ಆದ್ಮೇಲೆ ಅದನ್ನು ಬಿಟ್ರು, ರಾಜಾಜಿನಗರನೂ ಬಿಟ್ರು, ಮಂಗಳೂರು ಬಿಟ್ರು, ಯಶವಂತಪುರ ಬಿಟ್ರು, ರಾಜಾಜಿನಗರನೂ ಬಿಟ್ರು,
ಕೆಜೆಪಿ ಸರ್, ಬೇರೆ ಪಕ್ಷ.
ಆ ಕೆಜೆಪಿ ಪಾರ್ಟಿಯಿಂದ. ಆಮೇಲೆ ತಿರ್ಗಾ ಉಡುಪಿಗೆ ಹೋದ್ರು. ಉಡುಪಿ ಚಿಕ್ಕಮಗಳೂರಲ್ಲಿ ನಿಂತು ಅಲ್ಲಿ ಎಂ ಪಿ ಆದ್ರು. ಅಲ್ಲಿ ಹೋದ ಎಲೆಕ್ಷನ್ ಅಲ್ಲಿ ಒಂದ್ ಬಾರಿ ಗೆದ್ರು. ಅದಾದ್ಮೇಲೆ ಅಲ್ಲಿ ಜನ ಬಿಜೆಪಿ ಕಾರ್ಯಕರ್ತರೇನೆ ಹೋದ್ ಬಾರಿ ಟಿಕೆಟ್ ಕೊಡ್ಬೇಡಿ ಅಂತ ಅವ್ರಿಗೆ ಹೋರಾಟ ಮಾಡಿದ್ರು. ಆದ್ರೂ ಅವರಿಗೆ ಟಿಕೆಟ್ ಕೊಟ್ರು, ಬಿಜೆಪಿ ಅನ್ನೋ ಕಾರಣಕ್ಕೆ ಅಲ್ಲಿ ಗೆದ್ರು. ಈ ಬಾರಿ ಅಂತೂ ಟಿಕೆಟ್ ನೀವು ಅಲ್ಲಿ ಕೊಟ್ರೆ ಸೋಲ್ಸೇ ಸೋಲಿಸ್ತೀವಿ ಅಂತ ಹೇಳಿದ್ಮೇಲೆ ಅಲ್ಲಿನ ಬಿಜೆಪಿ ಕಾರ್ಯಕರ್ತರೇ ಗೋಬ್ಯಾಕ್ ಅಂತೇಳಿ ಇವ್ರು ಬೇಡವೇ ಬೇಡ ನಮಗೆ ಅಂತ ಬಿಜೆಪಿ ಕಾರ್ಯಕರ್ತರು ಜನ ಎಲ್ಲಾರು ಕೂಡ ಅವರನ್ನ ಉಡುಪಿ ಚಿಕ್ಕಮಗಳೂರಿಂದ ಹೊರಗಡೆಗೆ ಹಾಕಿದ್ದಾರೆ. ಇವತ್ತು ಖಾಲಿ ಮಾಡಿಸಿದ್ದಾರೆ ಅಲ್ಲಿಂದ. ಇವ್ರು ಬೇಡವೇ ಬೇಡ ನಮಗೆ, ಇವ್ರು ಒಂದು ದಿನಾನೂ ಬಂದಿಲ್ಲ, ಒಂದ್ ನಯಾ ಪೈಸಾ ಕೆಲಸ ಮಾಡಿಲ್ಲ, ಜನಗಳ ಕಷ್ಟ ಸುಖ ನೋಡಿಲ್ಲ, ಎಂ ಪಿ ಆಗಿ ಹೋಗಿ ಬರೀ ಇವ್ರು ಮಿನಿಸ್ಟರ್ ಆಗಿ ಮಿನಿಸ್ಟರ್ ಅಧಿಕಾರ ಮಜಾ ಮಾಡಿದ್ದಾರೆ ಬಿಟ್ರೆ ನಮ್ಮ ಕ್ಷೇತ್ರಕ್ಕಾಗಿ ನಮ್ಮ ಕಾರ್ಯಕರ್ತರಿಗೆ ನಯಾ ಪೈಸಾ ಕೆಲಸ ಮಾಡಿಲ್ಲ ಅಂತೇಳಿ ಅಲ್ಲಿಂದ ಖಾಲಿ ಮಾಡಿಸಿ ಓಡಿಸಿದ್ದಾರೆ. ಇವಾಗ ಯಡಿಯೂರಪ್ಪನವ್ರು ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಸದಾನಂದ ಗೌಡರನ್ನ ಕಟ್ ಮಾಡಿ ಅವ್ರ ಜಾಗದಲ್ಲಿ ಅವ್ರು ಇವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಕರೆಕ್ಟಾ? ಈಗ ಇಷ್ಟೂ ಜಾಗಗಳಲ್ಲಿ ಬಾಳದೇ ಇದ್ದವರು ಅವ್ರನ್ನ ತಗೊಂಡ್ ಬಂದು ನಮ್ಮ ಮೇಲೆ ಹಾಕಿ ಇನ್ಯಾರು ಸಿಗಲಿಲ್ವಾ? ಏನು ಬೆಂಗಳೂರು ನಾರ್ತ್ ಅಂದ್ರೆ ಎಲ್ಲೂ ಸಲ್ಲದವರಿಗೆ ತಗೊಂಡ್ ಬಂದು ಹಾಕುವಷ್ಟು ದೌರ್ಭಾಗ್ಯ ನಮ್ಗೆ ಬಂದಿದೆ? ಅಲ್ಲಿ ಗೋಬ್ಯಾಕ್ ಅಂತ ಚಳುವಳಿ ಮಾಡಿ ಅಲ್ಲಿಂದ ರಿಜೆಕ್ಟ್ ಆಗಿರುವಂತ ರಿಜೆಕ್ಟೆಡ್ ಕ್ಯಾಂಡಿಡೇಟ್ ನ ತಗೊಂಡ್ ಬಂದು ನಮ್ಮ ಮೇಲೆ ಹಾಕೋದಕ್ಕೆ ನಾವೇನು ಕಸದ ಬುಟ್ಟಿನ ಬೆಂಗಳೂರು ನಾರ್ತ್ ಅಂದ್ರೆ?